ನಮಸ್ಕಾರ ವೀಕ್ಷಕರೇ, ಸಮಕಾಲೀನದ ಮುನ್ನೂರ ಐವತ್ತಾರನೇ ಕಂತಿಗೆ ನಿಮಗೆ ಸ್ವಾಗತ. ಒಂದು ಸರ್ಕಾರ ಅದೆಷ್ಟೇ ಜನದ್ರೋಹಿಯಾಗಿದ್ದರೂ ಕೂಡ ಅಧಿಕಾರಕ್ಕೆ ಎಷ್ಟು ಅಧಃಪತನಕ್ಕೆ ಇಳಿಬೋದು, ಎಷ್ಟು ಪಾತಾಳಕ್ಕೆ ಇಳಿಬೋದು, ತನ್ನ ಜನರಿಗೆ ಎಷ್ಟು ದ್ರೋಹ ಬಗೆಬೋದು. ನಮ್ಮ ಮನಸ್ಸುಗಳಲ್ಲಿ ಒಂದು ಸ್ಟ್ಯಾಂಡರ್ಡ್ ಅದಕ್ಕಿದ್ರೆ ಆ ಎಲ್ಲ ಸ್ಟ್ಯಾಂಡರ್ಡ್ಗಳನ್ನ ಮೀರಿ ಇವತ್ತು ಮೋದಿ ಸರ್ಕಾರ ನಾಗಾಲೋಟದಿಂದ ಅಧಃಪತನದ ಹತ್ರ ಸಾಗ್ತಾ ಇದೆ. ಯಾಕೆ ಈ ಮಾತು ಹೇಳಬೇಕಾಗಿದೆ ಅಂತಂದರೆ, ಈ ದೇಶದಲ್ಲಿ ಬರಗಾಲ ಬಂದಿದೆ, ಈ ದೇಶದಲ್ಲಿ ರೈತರು ಕಂಗಾಲಾಗಿದ್ದಾರೆ, ಬಡವರು ಈಗಲೂ ಕೂಡ ಹೊಟ್ಟೆ ತುಂಬ ಊಟ ಮಾಡೋಕ್ಕಾಗದಿರೋ ಪರಿಸ್ಥಿತಿನಲ್ಲಿದ್ದಾರೆ. ಹೀಗಾಗಿ ಒಂದು ಅದನ್ನು ಅರ್ಧ ಅರ್ಧದಷ್ಟು ಒಪ್ಪಿಕೊಂಡು ಕೇಂದ್ರ ಸರ್ಕಾರ ಮುಂದಿನ ವರ್ಷ ಮುಂದಿನ ಒಂದು ವರ್ಷಗಳ ಕಾಲ ಏನು ಕೆ ಜಿ ಪ್ರತಿಯೊಬ್ಬರಿಗೂ ಐದು ಕೆ ಜಿ ದವಸ ಧಾನ್ಯ ಅಕ್ಕಿ ಇರ್ಬೋದು, ಗೋಧಿ ಇರ್ಬೋದು ಕೊಡೋ ಯೋಜನೆ ಇತ್ತು. ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ ಯೋಜನಾ, ಗರೀಬ್ ಕಲ್ಯಾಣ ಅನ್ನ ಯೋಜನಾ, ಅದನ್ನು ವಿಸ್ತರಿಸಿದ್ದಾರೆ. ಅದು ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ಎರಡು ಸಾವಿರದ ಹದಿಮೂರರ ಭಾಗವಾಗಿ ಕಡ್ಡಾಯವಾಗಿ ಕೇಂದ್ರದಲ್ಲಿ ಕಾಂಗ್ರೆಸ್ ಇದ್ದರೂ ಮಾಡಬೇಕು, ಕೇಂದ್ರದಲ್ಲಿ ಬಿ ಜೆ ಪಿ ಇದ್ದರೂ ಮಾಡಲೇಬೇಕಾದಂಥ ಒಂದು ಕರ್ತವ್ಯ. ಅದರ ಜೊತೆಗೆ ಕೇವಲ ಐದು ಕೆ ಜಿ ಐದು ಕೆ ಜಿ ಸಾಲದಿಲ್ಲ ಅಂತಂದರೆ ಇದೇ ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ನ ಆ್ಯಕ್ಟ್ನ ಆ ಕಾಯಿದೆಯ ಭಾಗವಾಗಿ ರಾಜ್ಯ ಸರ್ಕಾರಗಳು ಕೂಡ ಎಷ್ಟು ಅಗತ್ಯ ಇದೆಯೋ ಅಷ್ಟು ಅಕ್ಕಿಯನ್ನು ಉಚಿತವಾಗಿ ಅಥವಾ ರಿಯಾಯಿತಿ ದರದಲ್ಲಿ ತಮ್ಮ ರಾಜ್ಯದವರಿಗೆ ಕೊಡಬಹುದು ಅಂತ ಇದೆ. ಈಗ ಅದರ ಭಾಗವಾಗಿಯೇ ಕಾಂಗ್ರೆಸ್ ಸರ್ಕಾರ ಹೋದ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇಲ್ಲಿ ಅಧಿಕಾರಕ್ಕೆ ಬಂದಾಗ ಪ್ರತಿಯೊಂದು ಕುಟುಂಬಕ್ಕೂ ಹತ್ತು ಕೆ ಜಿ ಅಕ್ಕಿ, ಅದರಲ್ಲಿ ಐದು ಕೆ ಜಿ ಕೇಂದ್ರದ್ದಾದರೆ ಐದು ಕೆ ಜಿ ರಾಜ್ಯದಿಂದ ಕೊಡಲಾಗುವುದು ಅಂಥೇಳಿ ಗ್ಯಾರಂಟಿಯನ್ನು ಕೊಟ್ಟಿದ್ದರು. ಹಾಗೂ ಜೂನ್ ತಿಂಗಳಲ್ಲಿ ಜೂನ್ ತಿಂಗಳಿಂದ ಜುಲೈನಿಂದ ಅದು ಶುರುವಾಗಬೇಕಾಗಿತ್ತು. ಜೂನ್ ತಿಂಗಳಲ್ಲಿ ಅದರ ಬಗ್ಗೆ ಮಾತುಕತೆ ಶುರುವಾಗಿ ಎಲ್ಲಿಂದ ತಗೋಬೇಕು ಅಕ್ಕಿಯನ್ನು, ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಇರುವುದೇ ಅದಕ್ಕಾಗಿ. ಇಡೀ ದೇಶಾದ್ಯಂತ ರೈತರು ಬೆಳೆದಂಥ ಬೆಳೆಯನ್ನು ಅವರಿಗೆ ಕನಿಷ್ಠ ಬೆಂಬಲ ದರವನ್ನು ಕೊಟ್ಟು ಖರೀದಿಸಿ ಸರ್ಕಾರಿ ಉಗ್ರಾಣಗಳಲ್ಲಿ ಅದನ್ನು ದಾಸ್ತಾನಿಟ್ಟುಕೊಂಡು ರಾಜ್ಯಗಳಿಗೆ ಈ ರೀತಿ ಪಡಿತರ ಇತ್ಯಾದಿಗಳ ಅಗತ್ಯಕ್ಕಾಗಿ ಪೂರೈಸುವುದು ಮತ್ತು ಒಂದಷ್ಟು ದಾಸ್ತಾನನ್ನು ಬಿಕ್ಕಟ್ಟಿನ ಸಮಯದಲ್ಲಿ ಅಥವಾ ಹಣದುಬ್ಬರದ ಸಮಯದಲ್ಲಿ ಬಂದಾಗ ಅದನ್ನು ದೇಶವನ್ನು ದೇಶದ ಆಹಾರ ರಕ್ಷಣೆಯನ್ನು ಮಾಡುವುದಕ್ಕಾಗಿ ಉಳಿಸಿಕೊಳ್ಳುವುದು. ಈ ಉದ್ದೇಶಕ್ಕೋಸ್ಕರನೇ ಎಫ್ ಸಿ ಐನ ಸ್ಥಾಪನೆ ಮಾಡಲಾಗಿದ್ದು, ಎಫ್ ಸಿ ಐಯಿಂದಲೇ ರಾಜ್ಯ ಸರ್ಕಾರ ಕೂಡ ಖರೀದಿ ಮಾಡಬೇಕಾಗಿತ್ತು. ನಿಮ್ಮೆಲ್ಲರಿಗೂ ಕೂಡ ನೆನಪಿರ್ಬೋದು, ರಾಜ್ಯ ಸರ್ಕಾರ ತಾನು ಒಂದು ಕೆ ಜಿ ಅಕ್ಕಿಗೆ ಮೂವತ್ತ್ನಾಲ್ಕು ರೂಪಾಯಿ ಕೊಡ್ತೀನಿ, ಆ ಲೆಕ್ಕದಲ್ಲಿ ನಮಗೆ ಜುಲೈ ತಿಂಗಳ ಬಾಬತ್ತಿನಲ್ಲಿ ಎರಡು ಲಕ್ಷ ಟನ್ ಅಕ್ಕಿಯನ್ನು ಕೊಡಿ ಅಂತನ್ಬಿಟ್ಟು ಕರ್ನಾಟಕದ ಎಫ್ ಸಿ ಐನ ಮುಖ್ಯಸ್ಥರಿಗೆ ಜೂನ್ ಒಂಬತ್ತಕ್ಕೆ ಪತ್ರ ಬರೆದಿದ್ರು, ಜೂನ್ ಹತ್ತಕ್ಕೆ ಜೂನ್ ಹನ್ನೆರಡಕ್ಕೆ ಅವರು ಒಪ್ಕೊಂಡು ಪತ್ರವನ್ನು ಬರೆದಿದ್ರು. ಜೂನ್ ಹದಿಮೂರಕ್ಕೆ ದಿಢೀರ ದಿಢೀರನೆ ಕೇಂದ್ರ ಸರ್ಕಾರ ಇನ್ನು ಮುಂದೆ ರಾಜ್ಯ ಸರ್ಕಾರಗಳಿಗೆ ಎಫ್ ಸಿ ಐಯಿಂದ ಓಪನ್ O M S S ಅಂತ ಕರೀತಾರೆ. ಅಂದರೆ ಮುಕ್ತ ಮಾರುಕಟ್ಟೆನಲ್ಲಿ ಇವರು ಕೂಡ ಈ ಆಕ್ಷನ್ ಮಾಡಿ ರಾಜ್ಯ ಸರ್ಕಾರಗಳನ್ನ ಖರೀದಿ ಮಾಡೋದಕ್ಕೆ ಅವಕಾಶ ಇಲ್ಲ ಅಕ್ಕಿ ಖರೀದಿ ಮಾಡುವುದಕ್ಕೆ ಅಂತ ದಿಢೀರನೆ ಒಂದು ಆದೇಶ ಮಾಡಿಬಿಟ್ರು. ಹೀಗಾಗೇನೆ ಹತ್ತು ಕೆ ಜಿ ಅಕ್ಕಿಯ ಒಟ್ಟಾರೆ ವಾಗ್ದಾನವನ್ನು ಪೂರೈಸೋಕ್ಕಾಗಿಲ್ಲ. ಈಗ ಅದರ ಬದಲಿಗೆ ತಿಂಗಳಿಗೆ ನೂರೆಪ್ಪತ್ತು ರೂಪಾಯಿಯಷ್ಟನ್ನ ಡೈರೆಕ್ಟ್ ನೇರ ನಗದು ವರ್ಗಾವಣೆಯನ್ನು ಫಲಾನುಭವಿಗಳ ಖಾತೆಗಳಿಗೆ ಇವತ್ತು ವರ್ಗಾವಣೆ ಮಾಡಲಾಗ್ತಾ ಇದೆ. ಆದರೆ ಆ ನೂರೆಪ್ಪತ್ತು ರೂಪಾಯಿಗೆ ಐದು ಕೆ ಜಿ ಅಕ್ಕಿ ಬರುತ್ತಾ ಇತ್ಯಾದಿಗಳೆಲ್ಲ ಬೇರೆ ಪ್ರಶ್ನೆ. ಉಚಿತವಾಗಿ ಐದು ಕೆ ಜಿ ಅಕ್ಕಿ ಈ ಬಿಕ್ಕಟ್ಟಿನ ಕಾಲದಲ್ಲಿ ಕರ್ನಾಟಕದ ರೈತರ ಮನೆಗಳಿಗೆ ಸೇರಿದರೆ ಈ ದೇಶದ ಅನ್ನದಾತ, ಈ ದೇಶದ ಬಡವರು ಕನಿಷ್ಠ ಪಕ್ಷ ಎರಡೊತ್ತಾದರೂ ಹೊಟ್ಟೆ ತುಂಬ ಊಟ ಮಾಡೋ ಪರಿಸ್ಥಿತಿ ಇರ್ತಿತ್ತು. ಕೇಂದ್ರ ಸರ್ಕಾರ ಈ ಥರ ದಿಢೀರನೆ ರಾಜ್ಯದ ಹಕ್ಕು ಹಂಗೆ ನೋಡೋದಾದರೆ ರಾಜ್ಯದ ರೈತರು ಕೂಡ ಬೆಳೆದಿರೋ ಅಕ್ಕಿ ತಾನೇ ಅಲ್ಲಿರೋದು. ಕೇಂದ್ರ ಅಂತ ಭಾರತ ಈ ರಾಜ್ಯಗಳು ಬಿಟ್ಟು ಬೇರೆ ಎಲ್ಲೂ ಇಲ್ಲ. ಭಾರತದ ಉಗ್ರಾಣದಲ್ಲಿ ಬೇರೆ ಬೇರೆ ರಾಜ್ಯಗಳು, ಅದರಲ್ಲೂ ಪ್ರಧಾನವಾಗಿ ಭತ್ತ ಬೆಳೆಯುವಂತಹ ರಾಜ್ಯಗಳಿಂದ ವಿಶೇಷವಾಗಿ ಸಂಗ್ರಹಿಸಿದ ಅಕ್ಕಿನೇ ಇರುತ್ತೆ. ಹಂಗೆ ನೋಡೋದಾದರೆ ಹೋದ ವರ್ಷದ ಅಂಕಿಅಂಶದ ಪ್ರಕಾರ ಇನ್ನೂರೈವತ್ತು ಮಿಲಿಯನ್ ಟನ್ ಅಂದರೆ ನಮಗೆ ಬಿಕ್ಕಟ್ಟಿನ ಕಾಲಘಟ್ಟದಲ್ಲಿ ಒಂದು ದಾಸ್ತಾನು ಏನು ಬೇಕು, ಬಫರ್ ಸ್ಟಾಕ್ ಅಂತ ಏನು ಕರೀತಾರೆ, ಅದನ್ನು ಮೀರಿ ಇನ್ನೊಂದು ನೂರು ಲ ಐವತ್ತು ಲಕ್ಷ ಟನ್ನಷ್ಟು ನಮಗೆ ಅಕ್ಕಿ ದಾಸ್ತಾನುಗಳಿದ್ವು. ಅದಕ್ಕೆ ಎರಡು ಲಕ್ಷ ಟನ್ನು ಮೂರು ಲಕ್ಷ ಟನ್ನು ಕರ್ನಾಟಕ ರಾಜ್ಯಕ್ಕೆ ಕೊಟ್ಟಿದ್ದಿದ್ರೆ, ಅದು ದುಡ್ಡುಗೆ ಮೂವತ್ತ್ನಾಲ್ಕು ರೂಪಾಯಿ ಕೊಟ್ಟು ಕೊಟ್ಟಿದ್ದಿದ್ರೆ ಯಾವ ನಷ್ಟವೂ ಅಥವಾ ದೇಶದ ಒಟ್ಟಾರೆ ಹಣದುಬ್ಬರಕ್ಕೂ ಯಾವುದೇ ರೀತಿ ಕೊಡುಗೆ ಆಗ್ತಿರಲಿಲ್ಲ. ಆದರೆ ಎರಡು ಕಾರಣಗಳನ್ನು ಕೊಟ್ಟು, ಒಂದು, ಈ ಸತಿಯ ಇಳುವರಿ ಹೆಚ್ಚಿಗೆ ಬರುತ್ತೆ ಅಂತ ಅಂದ್ಬಿಟ್ಟು ಖಾತ್ರಿ ಇಲ್ಲ, ಖಾರಿಫ್ ಬೆಳೆ ಹೆಚ್ಚಿಗೆ ಬರುತ್ತೆ ಅಂತ ಖಾತ್ರಿ ಇಲ್ಲ. ಹೀಗಾಗಿ ಪೂರೈಕೆಯ ಕೊರತೆ ಉಂಟಾಗಿ ಆಹಾರದ ಹಾಹಾಕಾರ ಉಂಟಾಗ್ಬೋದು ಅಂಥೇಳಿ ನಾವು ಆಪತ್ತಿನ ದಾಸ್ತಾನಾಗಿ ನಾವು ಒಂದಷ್ಟು ಅಕ್ಕಿಯನ್ನು ಉಳಿಸ್ಕೊಳ್ಬೇಕಾಗಿದೆ. ಮತ್ತು ಈ ಥರ ಹಾಹಾಕಾರ ಉಂಟಾದರೆ ಮಾರುಕಟ್ಟೆನಲ್ಲಿ, ಮುಕ್ತ ಮಾರುಕಟ್ಟೆನಲ್ಲಿ ಅಕ್ಕಿಯ ಬೆಲೆ ಜಾಸ್ತಿ ಆಗ್ಬೋದು. ಆದ್ದರಿಂದ ನಾವು ಸಾವಿರಾರು ವರ್ತಕರಿಗೆ ನಿರ್ದಿಷ್ಟವಾಗಿ ಇಂತಿಷ್ಟು ವರ್ತಕರಿಗೆ ಇಂತಿಷ್ಟು ಅಕ್ಕಿ ಅಂತೇಳಿ ನಾವು ಕಡಿಮೆ ದರದಲ್ಲಿ ಬಿಡುಗಡೆ ಮಾಡ್ತೀವಿ, ಆ ಮೂಲಕ ಅಕ್ಕಿಯ ಬೆಲೆಯನ್ನು ನಿಯಂತ್ರಿಸಬೇಕು ಅಂತಿದ್ದೀವಿ. ಇವೆರಡು ರಾಷ್ಟ್ರೀಯ ಕಾರಣಗಳಿರುವುದರಿಂದ ನಾವು ಕರ್ನಾಟಕ ರಾಜ್ಯಕ್ಕೆ ಮಾತ್ರ ಅಲ್ಲ, ಯಾವುದೇ ರಾಜ್ಯ ಸರ್ಕಾರಗಳಿಗೂ ಕೂಡ ಅಕ್ಕಿಯನ್ನು ನಾವು ಬಿಡುಗಡೆ ಮಾಡುವುದಿಲ್ಲ ಅಂತನ್ಬಿಟ್ಟು ರಾಷ್ಟ್ರೀಯ ಹಿತಾಸಕ್ತಿಯ ಪ್ರಶ್ನೆಯನ್ನು, ಆಪತ್ತಿಗೆ ದಾಸ್ತಾನು ಬೇಕು, ಆಪತ್ತಿನ ದಾಸ್ತಾನಿನ ರಕ್ಷಣೆ ಬೇಕು ಅನ್ನೋ ಉದ್ದೇಶದಿಂದ ನಾವು ಇಟ್ಕೊಳ್ತೀವಿ ಅಂತ ಹೇಳಿದ್ರು. ಇಷ್ಟೆಲ್ಲ ಹೇಳದ ಸರ್ಕಾರ ಜುಲೈನಲ್ಲಿ ಹಿಂಗೆ ಹೇಳ್ತು, ಅದಾದಮೇಲೆ ತಮಗೆ ಇಷ್ಟ ಬಂದ ಸರ್ಕಾರಗಳಿಗೆ ಬಿಡುಗಡೆ ಮಾಡ್ತಾ ಬಂದರು. ಮೊನ್ನೆ ಜನವರಿ ತಿಂಗಳಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿನಲ್ಲಿ, ಎರಡು ಸಾವಿರದ ಇಪ್ಪತ್ನಾಲ್ಕರ ಮೇಗೆ ಚುನಾವಣೆ ಇದೆ, ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿನಲ್ಲಿ ಮೋದಿ ಸರ್ಕಾರ ಭಾರತ್ ರೈಸ್ ಅಂತೇಳಿ ಒಂದು ಹೊಸ ಸರಕನ್ನು ಬಿಟ್ಟಿದೆ. ಯಾವ ಎಫ್ ಸಿ ಐನಲ್ಲಿ, ಯಾವ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಗೋಡೌನ್ನಲ್ಲಿ ಅಕ್ಕಿ ಇತ್ತು, ಆ ಅಕ್ಕಿಯನ್ನು ಏನು ರಾಜ್ಯ ಸರ್ಕಾರಗಳಿಗೆ ನಾವು ಆಪತ್ತಿಗೆ ಒಂದು ದಾಸ್ತಾನಾಗಿ ಉಳಿಸ್ಕೊಳ್ಬೇಕು. ಆಹಾರದ ಹಾಹಾಕಾರ ಉಂಟಾದರೆ ಮಾರುಕಟ್ಟೆಯಲ್ಲಿ ವರ್ತಕರು ಅದರ ದುರ್ಲಾಭ ಪಡೆಯದಂತೆ ನಾವು ಕಡಿಮೆ ಬೆಲೆಗೆ ಮಾರುಕಟ್ಟೆಗೆ ಅದನ್ನು ಬಿಟ್ಟುಕೊಟ್ಟು ಬೆಲೆಯನ್ನು ಕಡಿಮೆ ನಿಯಂತ್ರಣ ಮಾಡುವುದಕ್ಕೆ ಇಟ್ಕೋತೀವಿ ಅಂತ ಅಂದ್ಬಿಟ್ಟು ಹೇಳಿದಂಥ ಭಾರತ ಸರ್ಕಾರ ಇವತ್ತು ಭಾರತ್ ಬ್ರ್ಯಾಂಡ್, ಭಾರತ್ ರೈಸ್ ಅಂತೇಳಿ ಕೆ ಜಿಗೆ ಇಪ್ಪತ್ತೊಂಬತ್ತು ರೂಪಾಯಿನಲ್ಲಿ ದೇಶದ ಹಲವಾರು ಕಡೆ ಭಾರತ್ ರೈಸ್ ಅಕ್ಕಿಯನ್ನು ಮಾರಾಟ ಮಾಡುವುದಕ್ಕೆ ಮುಂದಾಗಿದೆ. ಇದನ್ನು ಏನಂತ ಕರಿಬೇಕು? ಕರ್ನಾಟಕ ಸರ್ಕಾರ ಕೆ ಜಿಗೆ ಮೂವತ್ತ್ನಾಲ್ಕು ರೂಪಾಯಿ ಕೊಡ್ತೀವಿ ಅಂತಂತು, ಅವಾಗ ಕೊಡೋಕ್ಕಾಗಲ್ಲ ಅಂದರು. ಈಗ ಕೆ ಜಿಗೆ ಮೂವತ್ತ್ನಾಲ್ಕು ರೂಪಾಯಿ ಕೊಟ್ಟು ಕರ್ನಾಟಕ ಸರ್ಕಾರ ಈ ದೇಶದ ಬಡವರಿಗೆ ಉಚಿತವಾಗಿ ಕೊಡ್ತಿತ್ತು. ಈ ದೇ ಕರ್ನಾಟಕ ಜನ ಇಪ್ಪತ್ತೊಂಬತ್ತು ರೂಪಾಯಿ ಕೊಡೋ ಅಗತ್ಯ ಇರಲಿಲ್ಲ. ಆದರೆ ಸರ್ಕಾರ ಮುಂದಾಲೋಚನೆಯನ್ನು ಮಾಡಿ ತಾವು ಇದೇ ಥರ ಗೋಧಿಯನ್ನು ಕೂಡ ಬಿಡ್ತಿದ್ದಾರೆ, ಇದೇ ಥರ ಬೇರೆ ಬೇರೆ ಸಾಮಗ್ರಿಗಳನ್ನು ಇಟ್ಟು ನಾವು ನೋಡಿ ಎಲೆಕ್ಷನ್ ಹತ್ರ, ಇದು ಎಲೆಕ್ಷನ್ ಆದಮೇಲೆ ಇರುತ್ತಾ ಬೇರೆ ಪ್ರಶ್ನೆ ಅದು. ನಾವು ಸಾಮಾನ್ಯ ಜನರ, ಮಧ್ಯಮ ವರ್ಗದವರ, ಕೆಳ ಮಧ್ಯಮ ವರ್ಗದವರ ಹಿತಾಸಕ್ತಿಯನ್ನು ಕಾಪಾಡೋಕ್ಕಿರುವ ಸರ್ಕಾರ ಅಂತೇಳಿ ಆ ಭಾರತ್ ಬ್ರ್ಯಾಂಡ್ ಬಂತು ಅಂತಂದರೆ ಎಲ್ಲ ಭಾರತ್ ಬ್ರ್ಯಾಂಡ್ ಮೋದಿ ಸ ಭಾರತ್ ಬ್ರ್ಯಾಂಡ್ನ ಅಕ್ಕಿ ಮೂಟೆನಲ್ಲಿ ಅದೊಂದು ಹತ್ತು ಕೆ ಜಿ ಮೂಟೆ, ಐದು ಕೆ ಜಿ ಮೂಟೆ ಬರುತ್ತೆ. ಆ ಹತ್ತು ಕೆ ಜಿ ಮೂಟೆನಲ್ಲಿ ಮೋದಿಯವರ ಒಂದು ಮುಖ. ಅಷ್ಟು ಮಾತ್ರ ಅಲ್ದಿರ ಹಲವಾರು ರಾಜ್ಯಗಳಿಗೆ ಇವತ್ತೇನು ತಾಕೀತು ಮಾಡಿದ್ದಾರೆ ಅಂತಂದರೆ ಪಡಿತರ ಅಂಗಡಿಗಳ ಮುಂದೆ ಮೋದಿಯವರ ಭಾವಚಿತ್ರವನ್ನು ನೀವು ಲಗತ್ತಿಸಬೇಕು. ಯಾವ ಸಂಬಂಧ ಇದು? ಮೋದಿಯವರು ಕೇಂದ್ರ ಸರ್ಕಾರದಲ್ಲಿ ಪ್ರಧಾನಮಂತ್ರಿಯಾಗಿ ಅವರ ಹಿಂದಿನ ಸರ್ಕಾರ ಯು ಪಿ ಎ ಸರ್ಕಾರ ಮಾಡಿದಂಥ ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ನ ಭಾಗವಾಗಿ ಕೊಡ್ತಿರೋದಲ್ಲಿ ಮೋದಿ ಇದ್ದರೂ ಮಾಡಬೇಕು, ಅಲ್ಲಿ ಬೇರೆ ರಾಹುಲ್ ಗಾಂಧಿ ಇದ್ದರೂ ಮಾಡಬೇಕು, ಮಾಡಲೇಬೇಕು. ಅದು ನಮ್ಮ ಜಮೆ, ನಮ್ಮ ಹಕ್ಕೆಂದು ನಮಗೆ ವಾಪಸ್ ಕೊಡ್ತಿರೋದಷ್ಟೇ. ಅದು ಮೋದಿಯ ಮೆಹರ್ಬಾನಿಯೂ ಅಲ್ಲ, ಅಕಸ್ಮಾತ್ ಅಲ್ಲಿ ರಾಹುಲ್ ಗಾಂಧಿ ಇದ್ದಿದ್ರೆ ರಾಹುಲ್ ಗಾಂಧಿಯ ಮೆಹರ್ಬಾನಿಯೂ ಏನಲ್ಲ. ಅದು ಯಾರು ಬಿಟ್ಟು ಏನು ಕೊಡ್ತಿಲ್ಲ. ಜಿ ಎಸ್ ಟಿಯಿಂದ ನಮ್ಮನ್ನು ಸುಲಿದ್ಬಿಟ್ಟೆ ನಮ್ಮ ಪಾಲನ್ನ ನಮಗೆ ಕೊಡ್ತಾ ಇದ್ದಾರೆ. ಹಾಗಿದ್ದ ಮೇಲೆ ಜನರನ್ನು, ಜನರಿಗೆ ಯಾವುದು ಉಚಿತವಾಗಿ ಸಿಗ್ಬೋದಾಗಿತ್ತು ಅದಕ್ಕೆ ಇಪ್ಪತ್ತೊಂಬತ್ತು ರೂಪಾಯಿ ಬೆಲೆಯನ್ನು ಇಟ್ಟು ನಾವೇನೋ ನಿಮಗೆ ಉದ್ಧಾರ ಮಾಡ್ತಾ ಇದ್ದೀವಿ ಅನ್ನುವ ರೀತಿ ಸೋಗಲಾಡಿತನ, ಈ ಹಿಪೋಕ್ರಸಿಗೆ ಒಂದು ಅಂತ್ಯ ಇಲ್ವ? ನೀವು ಇನ್ನೂ ನೋಡಕ್ಕೆ ಹೋದರೆ ಇನ್ಫ್ಯಾಕ್ಟ್ ನಿಮಗೆಲ್ಲರಿಗೂ ಜ್ಞಾಪಕ ಇರ್ಬೋದು, ಎರಡು ಸಾವಿರದ ಇಪ್ಪತ್ತ್ಮೂರರ ಜೂನ್ನಲ್ಲಿ ನಾವು ಇದ್ರ ಬಗ್ಗೆ ಎರಡು ಮೂರು ವಿಡಿಯೋಗಳನ್ನು ಮಾಡಿದ್ವಿ. ತೇಜಸ್ವಿ ಸೂರ್ಯ ಅವರು ಬಾ ಬೆಂಗಳೂರಿನ ದಕ್ಷಿಣ ಕ್ಷೇತ್ರದ ಸಂಸದ, ಯಾವಾಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪತ್ರಿಕಾಗೋಷ್ಠಿಯನ್ನು ಮಾಡಿ ಯಾವ ರೀತಿ ಜೂನ್ ಒಂಬತ್ತನೇ ತಾರೀಕು ಬೆಂಗಳೂರು ಕರ್ನಾಟಕದ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾನ ಮುಖ್ಯಸ್ಥರು ನಮ್ಗೆ ಎರಡು ಲಕ್ಷ ಟನ್ ಕೊಡ್ತೀವಿ ಅಂತ ಒಪ್ಕೊಂಡ್ರು. ಅದಾದ ನಂತರ ಜೂನ್ ಹನ್ನೆರಡಕ್ಕೆ ಒಪ್ರೂವ್ ಅಪ್ರೂವ್ ಕೂಡ ಮಾಡಿ ನಾವು ಜೂನ್ ಒಂಬತ್ತಕ್ಕೆ ಮನವಿ ಸಲ್ಲಿಸಿದ್ವಿ, ಜೂನ್ ಹನ್ನೆರಡಕ್ಕೆ ಒಪ್ಕೊಂಡಿದ್ರು ಅನ್ನೋದಕ್ಕೆ ಅವರೊಂದು ದಾಖಲೆಗಳನ್ನು ಬಿಡುಗಡೆ ಮಾಡಿದ್ರು. ಆ ದಾಖಲೆ ನಿಮ್ಮ ಪರದೆಯ ಮೇಲೆ ಕೂಡ ಬರುತ್ತೆ, ನೋಡ್ಬೋದು. ಅದರಲ್ಲಿ ಎರಡನೇ ಪ್ಯಾರ ತುಂಬ ಸ್ಪಷ್ಟವಾಗಿ, therefore as requested by letter first cited approval is accorded to issue two lakh eight thousand four hundred twenty five point seven five zero metric ton of rice As per the annexure enclosed for the month of July two thousand twenty three under O M S S D D without e auction at a reserve price of rupees thirty four per three thousand four hundred per quintal ಅಂತ ಆದೇಶವನ್ನು ಹೊರಡಿಸಿದ್ದಾರೆ ಜೂನ್ ಹನ್ನೆರಡನೇ ತಾರೀಕು. ಯಾರು? General manager Shanmugapriya, Food Corporation of ಇಂಡಿಯಾದ ಕರ್ನಾಟಕದ ಜನರಲ್ ಮ್ಯಾನೇಜರ್. ಜೂನ್ ಹದಿಮೂರಕ್ಕೆ ದಿಢೀರ್ನೆ ಈ ರೀತಿ ನಾವು ಇಲ್ಲ ಇಲ್ಲ ನಮಗೆ ದಾಸ್ತಾನು ಬೇಕು ಅಂತ, ಯಾಕೆ ಗೊತ್ತಿರಲಿಲ್ವ ಇವರಿಗೆ ದಾಸ್ತಾನು ಬೇಕು ಅಂತೇಳಿ? ಅದರ ಬಗ್ಗೆ ಇನ್ಫ್ಯಾಕ್ಟ್ ತೇಜಸ್ವಿ ಸೂರ್ಯ ಅವರು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ಈ ತೀರ್ಮಾನ ತಗೊಂಡಿದ್ದು ನಾವು ಜೂನ್ ಹನ್ನೆರಡಕ್ಕಲ್ಲ, ಜೂನ್ ಎಂಟನೇ ತಾರೀಕೆ ಇಂಟರ್ ಮಿನಿಸ್ಟ್ರಿಯಲ್ ಕಮಿಟಿ ಒಂದು ಮೀಟಿಂಗ್ ಆಯಿತು. ಆ ಇಂಟರ್ ಮಿನಿಸ್ಟ್ರಿಯಲ್ ಕಮಿಟಿ ಬೇರೆ ಬೇರೆ ಇಲಾಖಾವಾರು ಮುಖ್ಯಸ್ಥರ ಸಭೆ ಆಗಿ ಆ ಸಭೆಯಲ್ಲಿ ನಾವು ಈ ಬಗೆಯ ತೀರ್ಮಾನಕ್ಕೆ ಬಂದಿದ್ವಿ, ಆದ್ದರಿಂದ ಸಿದ್ದರಾಮಯ್ಯನವರು ಹೇಳ್ತಿರೋ ಸುಳ್ಳು ಅಂತೇಳಿ ಆ ಇಂಟರ್ ಮಿನಿಸ್ಟ್ರಿಯಲ್ ಮೀಟಿಂಗ್ನ ಮಿನಿಟ್ಸ್ಗಳನ್ನ ಬಿಡುಗಡೆ ಮಾಡಿದರು. ಆ ಮಿನಿಟ್ಸಲ್ಲಿ ತುಂಬ ಸ್ಪಷ್ಟವಾಗಿ ಇದ್ದದ್ದೇನಪ್ಪ ಅಂದರೆ, ಇದ್ರ ಬಗ್ಗೆನೂ ನಾವಾಗಲೇ ಒಂದು ವಿಡಿಯೋ ಮಾಡಿದ್ವಿ. ಅದರಲ್ಲಿ ಗೋಧಿಯ ಬಗ್ಗೆ ಈ ರೀತಿಯ ಮಾತುಗಳ ಮಾತುಕತೆಗಳಾಡಿದೆಯೇ ಹೊರತು ಅಕ್ಕಿಯ ಬಗ್ಗೆ ಈ ಮಾತುಕತೆಯೇ ಆಡಿಲ್ಲ, ಈ ಬಗೆಯ ಚರ್ಚೆಯೇ ಆಗಿಲ್ಲ. ಇನ್ಫ್ಯಾಕ್ಟ್ ಅಕ್ಕಿಯನ್ನು ನಾವು ಮುಕ್ತ ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆಗೆ ಮಾರ್ತೀವಿ ಅಂದರೂ ಕೂಡ ಕೊಂಡ್ಕೊಳ್ಳೋದಕ್ಕೆ ವರ್ತಕರು ಮುಂದೆ ಬರ್ತಿಲ್ಲ ಅಂತ ಅಂದ್ಬಿಟ್ಟು ತುಂಬ ಸ್ಪಷ್ಟವಾಗಿ ಆ ಮಿನಿಟ್ಸಲ್ಲಿ ದಾಖಲೆ ಮಾಡಲಾಗಿದೆ. ಆ ಮಿನಿಟ್ಸು ತೇಜಸ್ವಿ ಸೂರ್ಯ ಅವರು ಕೊಟ್ಟ ಮಿನಿಟ್ಸೇ ತಮ್ಮ ಪರದೆಯ ಮೇಲೆ ಬರುತ್ತೆ, ನೋಡ್ಬೋದು. As per the reserve price for the rice is rupees two thousand four hundred per quintal for private parties, but auction was never done. ಅಕ್ಕಿಗೆ ನಾವು ಎರಡು ಸಾವಿರದ ನಾನ್ನೂರು ರೂಪಾಯಿ ಪರ್ ಕ್ವಿಂಟಾಲ್ ಅಂತೇಳಿ ನಿಗದಿಪಡಿಸಿದ್ದೀವಿ ಮೀಸಲು ಬೆಲೆ, ಅದು ಅದಕ್ಕಿಂತ ಜಾಸ್ತಿ ಆಗಬೇಕು ಅಂತ. ಆದರೆ ಈ ಮೀಸಲು ಬೆಲೆಗೇನೆ ಆಕ್ಷನೇ ನಡೀಲಿಲ್ಲ, ಹರಾಜೇ ಆಗಲಿಲ್ಲ. ಯಾಕೆ? As no requirement came and also chance of cheaper rice to get recycled and exported by private properties. ಯಾಕಂದರೆ ಆ ಬೇಡಿಕೆನೇ ಬರಲಿಲ್ಲ. ವರ್ತಕರು, ಖಾಸಗಿ ವರ್ತಕರು, ನೀವು ಎರಡು ಸಾವಿರದ ನಾನ್ನೂರು ರೂಪಾಯಿ ಪರ್ ಕ್ವಿಂಟಾಲ್ ಅಂದರೆ ಕೆ ಜಿಗೆ ಇಪ್ಪತ್ನಾಲ್ಕು ರೂಪಾಯಿ ನಿಮಗೆ ಕೊಡ್ತೀವಿ ಅಂತಂದ್ರೂ ಕೂಡ ಕೊಂಡ್ಕೊಳ್ಳೋಕ್ಕೆ ವರ್ತಕರು ಮುಂದೆ ಬರಲಿಲ್ಲ. The M S P derived cost is rupees three thousand seven hundred three thousand seventy four per quintal. ನಾವು ಎಮ್ ಎಸ್ ಪಿಯನ್ನು ಕೊಟ್ಟು ಖರೀದಿ ಮಾಡುವುದಕ್ಕೆ ಒಂದು ಕ್ವಿಂಟಾಲ್ಗೆ ಮೂರು ಸಾವಿರದ ಎಪ್ಪತ್ನಾಲ್ಕು ರೂಪಾಯಿ ಖರ್ಚಾಗುತ್ತೆ. ಆದರೂ ನಾವು ಎರಡು ಸಾವಿರದ ನಾನ್ನೂರು ರೂಪಾಯಿ ಕೊಡ್ತೀವಿ ಅಂತಂದ್ರೂ ಬರಲಿಲ್ಲ. Therefore the reserve price of the rice may be revised and refixed at rupees three thousand hundred three thousand one hundred per quintal for private parties for pan India without adding transportation cost. ಅಂದರೆ ತುಂಬ ಸ್ಪಷ್ಟವಾಗಿ ಹೇಳ್ತಿರೋದು ಇವರೇನು, ಒಂದು ಕ್ವಿಂಟಾಲ್ನ ಎಮ್ ಎಸ್ ಪಿ ಕೊಟ್ಟು ಖರೀದಿ ಮಾಡೋಕ್ಕೆ ಮೂರು ಸಾವಿರದ ಎಪ್ಪತ್ನಾಲ್ಕು ರೂಪಾಯಿ ಆಗುತ್ತೆ. ಆದ್ದರಿಂದ ಮಿನಿಮಮ್ ರಿಸರ್ವ್ ಪ್ರೈಸ್ನ ಮೂರು ಸಾವಿರದ ನೂರು ರೂಪಾಯಿಗಿಟ್ಟು ಖಾಸಗಿಯವರಿಗೆ ಮಾರಾಟಕ್ಕೆ ಅವಕಾಶ ಕೊಡಬೇಕು ಅಂತ ಅಂದ್ಬಿಟ್ಟು ಆ ಮೀಟಿಂಗ್ನಲ್ಲಿ ತೀರ್ಮಾನ ಆಗುತ್ತೆ. ಈ ಮೀಟಿಂಗ್ನಲ್ಲಿ ಓ ಎಮ್ ಎಸ್ ಎಸ್ ಈ ಆಕ್ಷನ್ ಇಲ್ದಿರ ಓ ಎಮ್ ಎಮ್ ಎಸ್ ಅಡಿ ರಾಜ್ಯಗಳಿಗೆ ಕೊಡಬಾರ್ದು ಅನ್ನೋ ಒಂದು ಪದವೂ ಇಲ್ಲ. ಎಲ್ಲಕ್ಕಿಂತ ಮೇಲಾಗಿ ವರ್ತಕರಿಗೆ, ಖಾಸಗಿ ವರ್ತಕರಿಗೆ ಕಡಿಮೆ ಬೆಲೆಗೆ ನಾವು ಕೊಡ್ತೀವಿ ಅಂತ ಹೇಳಿದ್ರು ಕೂಡ ಖಾಸಗಿ ವರ್ತಕರು ಮುಂದೆ ಬರ್ತಿಲ್ಲ.
ಅದಕ್ಕೆ ನಂತರ ಮುಂದುವರೆದವರು ಒಂದು ಪಟ್ಟಿನೇ ಕೊಡ್ತಾರೆ, ನಾವು ಕರ್ನಾಟಕಕ್ಕೆ ಅಂತ ಒಂದು ಐವತ್ತು ಸಾವಿರ ಟನ್ ಎತ್ತಿಟ್ಟಿದ್ವಿ, ಖಾಸಗಿ ವರ್ತಕರು ಬಂದು ಖರೀದಿ ಮಾಡಿದ್ದು ಬರೀ ನೂರ ಎಪ್ಪತ್ತು ಟನ್ನು. ಖಾಸಗಿ ವರ್ತಕರು ಖರೀದಿ ಮಾಡ್ತಿಲ್ಲ, ನೀವು ರಾಜ್ಯಗಳಿಗೆ ಅದನ್ನು ಕೊಡಕ್ಕೆ ರೆಡಿ ಇಲ್ಲ, ಯಾಕಂದರೆ ರಾಜ್ಯಗಳಿಗೆ ಹೆಸರು ಬರುತ್ತೆ ಅದರಿಂದ. ಇಲಿ ಹೆಗ್ಗಣ ತಿನ್ನೋದಕ್ಕಾದರೂ ಬಿಡ್ತೀವಿ, ಆದರೆ ನಮ್ಮ ವಿರೋಧ ಪಕ್ಷದ ಸರ್ಕಾರಗಳಿದ್ದರೆ ಅವರು ಉಚಿತವಾಗಿ ನಮ್ಮದೇ ದೇಶದ ಬಡ ರೈತರಿಗೆ, ಬಡವರಿಗೆ ಅನ್ನ ಕೊಡಕ್ಕೆ ಬಿಡಲ್ಲ. ಯಾಕಂದರೆ ಬಡವರ ಪ್ರಾಣಕ್ಕಿಂತ ಮತದಾರರ ಓಟು ನಮಗೆ ಮುಖ್ಯ. ಇದು ಆವಾಗ ಅವರು ತೆಗೆದುಕೊಂಡಂಥ ನಿಲುವು. ಅಂದರೆ ಸರ್ಕಾರದ ಹತ್ರ ದಾಸ್ತಾನಿದೆ. ಯಾಕಂದರೆ ತುಂಬ ಮುಖ್ಯವಾದಂಥ ಆರ್ಗ್ಯುಮೆಂಟು ಕರ್ನಾಟಕಕ್ಕೆ ಮತ್ತು ಇತರ ರಾಜ್ಯಗಳಿಗೆ ನಾವು ಅಕ್ಕಿಯನ್ನು ಕೊಡಲ್ಲ ಅಂತ ಅವ್ರು ಹೇಳಿದ್ದಕ್ಕೆ ಪ್ರಮುಖವಾದಂಥ ಕಾರಣ, ನಮ್ಮ ಉಗ್ರ ಈ ಸತಿ ಇಳುವರಿ ಕಡಿಮೆ ಆಗಬಹುದು, ಅದರಿಂದ ದಾಸ್ತಾನು ಕಮ್ಮಿ ಆದರೆ ಆಪತ್ತಿಗೆ ಕೊರತೆ ಉಂಟಾಗುತ್ತೆ, ಆದ್ರಿಂದ ನಾವು ಅದನ್ನು ಇಟ್ಕೋತೀವಿ, ಹಾಗೂ ಅಕ್ಕಿನಲ್ಲಿ ಬೆಲೆ ಜಾಸ್ತಿ ಆದರೆ ನಾವು ಪೂರೈಸೋದಕ್ಕೆ ಬೇಕು ಅಂತ. ಅಕ್ಕಿ ಬೆಲೆ ಜಾಸ್ತಿ ಆಗ್ತಾನೆ ಇಲ್ಲ, ನಾವು ನೋಡಿದೀವಿ, ವರ್ತಕರು ಕೊಂಡ್ಕೊಳ್ಳೋಕೆ ರೆಡಿ ಇಲ್ಲ. ಆಪತ್ತಿಗೆ ಬೇಕು ಅಂತಂತ ಆಗಿದ್ದಿದ್ದ ಪಕ್ಷದಲ್ಲಿ ಕರ್ನಾಟಕ ರಾಜ್ಯಕ್ಕೆ ಎರಡು ಲಕ್ಷ ಟನ್ ಕೊಟ್ಟಿದ್ದಿದ್ರೆ ಆಪತ್ತಿನಲ್ಲಿ ಉಗ್ರಾಣದ ದಾಸ್ತಾನು ಕಡಿಮೆ ಆಗುತ್ತೆ ಅನ್ನೋದಾದರೆ, ಇವತ್ತು ಕಳೆದ ಒಂದು ತಿಂಗಳಿಂದ ಈ ಭಾರತ್ ಬ್ರ್ಯಾಂಡ್ ರೈಸ್ಗೆ ನೀವು ಅವರ ಭಾರತ್ ರೈಸ್ ಡಾಟ್ ಆರ್ಗ್ ಅಂತ ಅಂದ್ಬಿಟ್ಟು ಅವ್ರ ವೆಬ್ಸೈಟ್ಗೆ ಹೋಗಿ ನೋಡಿದ್ರೆ ಜನವರಿ ತಿಂಗಳೇ ಸುಮಾರು ಐದು ಲಕ್ಷ ಟನ್, ಕರ್ನಾಟಕ ಕೇಳಿದ್ದು ಎರಡು ಲಕ್ಷ ಟನ್, ಮೂವತ್ನಾಲ್ಕು ರೂಪಾಯಿ ಕೊಡ್ತೀವಿ ಅಂತ ಹೇಳಿ. ಆದರೆ ಜನವರಿ ಒಂದು ತಿಂಗಳಲ್ಲೇ ಇದೇ ಅಕ್ಕಿಯನ್ನು ಎರಡು ಲಕ್ಷ ಟನ್ ಅಲ್ಲ, ಐದು ಲಕ್ಷ ಟನ್ನನ್ನು ಭಾರತ್ ರೈಸ್ ಅನ್ನುವ ಬ್ರ್ಯಾಂಡಲ್ಲಿ ಮಾರುಕಟ್ಟೆಗೆ ಬಿಡುಗಡೆ ಮಾಡಲಾಗಿದೆ. ಈಗ ಹಾಗಾದರೆ ಆಪತ್ತಿನ ದಾಸ್ತಾನಿನ ಪ್ರಶ್ನೆ ಇಲ್ವಾ? ಸರಿ, ಇಲ್ಲಪ್ಪ, ಅವಾಗ ನಮಗೆ ದಾಸ್ತಾನು ಕಡಿಮೆ ಆಗುತ್ತೆ ಅಂದ್ಕೊಂಡ್ವಿ, ಈಗ ಸರಿ ಹೋಯ್ತು. ಹಾಗಾದ್ರೆ ಈ ತಿಂಗಳು ಕೊಡ್ಬೋದಲ್ಲ ಕರ್ನಾಟಕಕ್ಕೆ ಎರಡು ಲಕ್ಷ ಟನ್. ವಿಷಯ ಇಷ್ಟೇ, ಮೋದಿ ಸರ್ಕಾರ ಮತ್ತು ಅವರ ಇಡೀ ಪಟಾಲಂ ಯಾವ ಬಗೆಯ ರಾಜಕೀಯ ಅಧಃಪತನಕ್ಕೆ ಇಳಿದಿದೆ ಅನ್ನೋದಕ್ಕೆ ಇದಕ್ಕಿಂತ ಬೇರೆ ಉದಾಹರಣೆ ಬೇಕಾಗೋದಿಲ್ಲ. ಮೂವತ್ನಾಲ್ಕು ರೂಪಾಯಿ ಬಿಟ್ಟು ಏನು ಕೇಳ್ತಿರಲಿಲ್ಲ ಕರ್ನಾಟಕ ರಾಜ್ಯ ಸರ್ಕಾರ, ಮೂವತ್ನಾಲ್ಕು ರೂಪಾಯಿ ಕೊಡ್ತೀವಿ ಅಂತಂದರು. ಆದರೆ ಇವರು ಇಪ್ಪತ್ತೊಂಬತ್ತು ರೂಪಾಯಿಗೆ ಮಾರ್ತೀವಿ, ಅದು ಭಾರತ್ ರೈಸ್ ಮೋದಿ ಬ್ರ್ಯಾಂಡಲ್ಲಿ ಮಾರಬೇಕು ನೀವು, ಇದು ಸರಿಯೇ? ಮೂವತ್ನಾಲ್ಕು ರೂಪಾಯಿ ಕೊಡ್ತೀವಿ ಅಂತಂದರೆ ಕೊಡೋಕ್ಕಾಗಲ್ಲ ಅಂತೇಳಿ ಇಪ್ಪತ್ತೊಂಬತ್ತು ರೂಪಾಯಿಗೆ ನೀವೇ ಮಾರ್ತಿದ್ದೀರಿ. ದಾಸ್ತಾನಿರಬೇಕು, ಆಪತ್ತಿನ ಕಾಲದಲ್ಲಿ ಬೇಕು ಅಂತ ಹೇಳಿ ಎರಡು ಲಕ್ಷ ಟನ್ ನಿರಾಕರಿಸಿದವರು ಈಗ ಐದು ಲಕ್ಷ ಟನ್ನ ನೀವೇ ಭಾರತ್ ರೈಸ್ನಲ್ಲಿ ಮಾರುಕಟ್ಟೆಗೆ ಬಿಡುಗಡೆ ಮಾಡ್ತಿದ್ದೀರಿ. ವರ್ತಕರಿಗೆ ಬರೀ ಒಂದಿಬ್ಬರು ದೊಡ್ಡ ದೊಡ್ಡ ವರ್ತಕರು ಕೊಟ್ಟರೆ ಅವ್ರು ಮತ್ತೆ ಅದನ್ನು ಕಾಳಸಂತೆ ಮಾಡಿ ಬೆಲೆ ಜಾಸ್ತಿ ಆಗ್ಬೋದು ಅಂತ ನಾವು ಸಾವಿರಾರು ವರ್ತಕರುಗಳಿಗೆ ಕನಿಷ್ಠ ಸಾವಿರ ಟನ್ ಅಥವಾ ನೂರು ಟನ್ ಲೆಕ್ಕದಲ್ಲಿ ಮಾರ್ತೀವಿ ಅಂತ ಹೇಳಿದ್ರಿ. ಆಮೇಲೆ ನಿಮ್ಮ ವರದಿನಲ್ಲೇ ನೀವು ಹೇಳ್ತೀರಿ ವರ್ತಕರು ಬಂದು ಖರೀದಿ ಮಾಡ್ತಿಲ್ಲ, ಎಮ್ ಎಸ್ ಪಿಗಿಂತ ಕಡಿಮೆ ದರ, ಎಮ್ ಎಸ್ ಪಿಗೆ ಮೂರು ಸಾವಿರದ ನೂರು ರೂಪಾಯಿ ಕೊಡ್ತೀವಿ ನಾವು, ಬರೀ ಎರಡು ಸಾವಿರದ ನಾನ್ನೂರು ರೂಪಾಯಿ ಕ್ವಿಂಟಾಲ್ ಕೊಡ್ತೀವಿ ಅಂದರೂ ಜನ ಬರ್ತಿಲ್ಲ ಅಂತ ನೀವೇ ಹೇಳ್ತೀರಿ. ಈಗ ನೀವೇನೆ ಆಪತ್ತು ಹಾಗಾದ್ರೆ ಏನು? ಭಾರತಕ್ಕೆ ಈಗ ಆಪತ್ತು ಬಂದ್ಬಿಟ್ರೆ ನಿಮ್ಮ ಓಟು ಸಿಕ್ಕರೆ ಸಾಕು. ಇದನ್ನು ಬಡವರಿಗೆ ಮಾಡ್ತಿರುವಂಥ ಅನ್ನದ್ರೋಹ ಅಲ್ವಾ ಇದು? ಇದು ರೈತ ದ್ರೋಹ ಅಲ್ವಾ? ಇದಕ್ಕಿಂತ ಇನ್ನೊಂದು ದೇಶದ್ರೋಹ ಮತ್ತೊಂದಿರುತ್ತ? ಕೇವಲ ಚುನಾವಣೆಯ ಕಾರಣಕ್ಕಾಗಿ ಬಡ ಜನರ ತಟ್ಟೆಯಿಂದ ಅನ್ನವನ್ನು ಕಸಿತಾ ಇರೋದು.
ದೇಶದ್ರೋಹವಲ್ಲ? ಇದಕ್ಕೆ ಪ್ರತಿಯಾಗಿ ಅವ್ರು ಹೇಳ್ತಾರೆ, ಕೇಂದ್ರ ಸರ್ಕಾರ ಐದು ಕೆ ಜಿ ಅಕ್ಕಿ ಕೊಡ್ತಿಲ್ವೇನ್ರಿ ಅಂತೇಳಿ. ಆ ಐದು ಕೆ ಜಿ ಅಕ್ಕಿ ಸಾಲದು ಅನ್ನೋ ಕಾರಣಕ್ಕೆ ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆ್ಯಕ್ಟಲ್ಲಿ ರಾಜ್ಯ ಸರ್ಕಾರಗಳು ಕೊಡಬಹುದು ಅಂತ ಇತ್ತಲ್ಲ. ಮತ್ತು ನೀವು ಒಂದು ಕಡೆ ಹೇಳ್ತೀರಿ ದೇಶ ಅಭಿವೃದ್ಧಿ ಆಗ್ಬಿಟ್ಟಿದೆ, ಕಳೆದ ಹತ್ತು ವರ್ಷದಲ್ಲಿ ಮೋದಿಯವರ ಕಾಲಘಟ್ಟ ಅಮೃತ ಕಾಲ, ಈ ಅಮೃತ ಕಾಲದಲ್ಲಿ ಬಡವರೆಲ್ಲರೂ ಮಧ್ಯಮ ವರ್ಗದವರಾಗ್ಬಿಟ್ಟಿದ್ದಾರೆ, ರೈತರ ಆದಾಯ ದ್ವಿಗುಣ ಆಗಿದೆ. ಇಷ್ಟೆಲ್ಲ ಹೇಳಿ ನೀವು ಚುನಾವಣೆಗೆ ಮುಂಚೆ ನಿಮ್ಮ ಬಾಜಾ ಭಜಂತ್ರಿ ಬಳಸ್ಕೊಳ್ಳುವಂಥವ್ರು, ಹಾಗಿದ್ರೆ ಯಾತಕ್ಕೆ ಎಂಬತ್ತು ಕೋಟಿ ಜನಕ್ಕೆ ಇನ್ನೂ ಐದು ವರ್ಷಗಳ ಕಾಲ, ಒಂದು ವರ್ಷ ಕಾಲ ಅಲ್ಲ, ಇನ್ನೂ ಐದು ವರ್ಷಗಳ ಕಾಲ ಇದನ್ನು ವಿಸ್ತರಿಸಿದ್ರಿ ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ನ, ಗರೀಬ್ ಕಲ್ಯಾಣ ಅನ್ನ ಯೋಜನವನ್ನು? ಆ ರೀತಿ ಬಡವರು ಇದ್ದಾರೆ ಅಂತ ನೀವು ಒಪ್ಕೊಳ್ಳೋದೇ ನಿಜವಾಗಿದ್ದ ಪಕ್ಷದಲ್ಲಿ, ಹೌದು ಅವ್ರಿಗೆ ಐದು ಕೆ ಜಿ ಅಕ್ಕಿ ಬೇಕು ಅನ್ನೋದೇ ನಿಜ ಅಂತ ನೀವು ಒಪ್ಕೊಳ್ಳೋದಾಗಿದ್ದ ಪಕ್ಷದಲ್ಲಿ, ಅದೇ ರೀತಿ ಐದು ಕೆ ಜಿ ಸ ಅಕ್ಕಿಯನ್ನು ರಾಜ್ಯ ಸರ್ಕಾರಗಳು ಕೂಡ ಕೊಡೋದಾದರೆ, ಅದೇ ರೀತಿ ಗರೀಬ್ ಕಲ್ಯಾಣಕ್ಕೆ ರಾಜ್ಯ ಸರ್ಕಾರಗಳು ಮುಂದಾಗೋದಾದರೆ, ಅದಕ್ಕೆ ತಡೆ ಹಿಡಿಯುವುದರ ಹಿಂದೆ ಏನು ಉದ್ದೇಶ ಇದೆ? ಹಾಗಾದರೆ ಅಕ್ಕಿ ಇದೆ, ದಾಸ್ತಾನಿದೆ, ಹಣದುಬ್ಬರ ಇಲ್ಲ. ಇದರ ಹಿಂದೆ ಓಟು ರಾಜಕಾರಣ ಬಿಟ್ಟರೆ, ರಕ್ತದಲ್ಲಿ ಓಟು ರಾಜಕಾರಣ ಮಾಡ್ತೀರಿ, ಬಡವ ಬಡತನದ ಮೇಲೆ ಓಟು ರಾಜಕಾರಣ ಮಾಡ್ತೀರಿ, ಇದಕ್ಕಿಂತ ಹೀನಾಯವಾದಂಥ ಒಂದು ರಾಜಕಾರಣ ಮತ್ತೊಂದಿರುತ್ತ? ದಯವಿಟ್ಟು ದೇಶಭಕ್ತರು ಮೋದಿ ಭಕ್ತರಾಗದೆ, ನಾವು ಕೂಡ ಅನ್ನದಾತರ ಋಣದಲ್ಲಿದ್ದೀವಿ ಅನ್ನೋ ಅಲ್ಪ ಸ್ವಲ್ಪ ತಿಳುವಳಿಕೆ ನಮಗಿದ್ರೆ, ಅನ್ನದಾತನಿಗೆ ಅನ್ಯಾಯ ಆಗಬಾರ್ದು. ಅನ್ನದಾತನಿಗೆ ಅನ್ಯಾಯ ಆಗುವಂಥದ್ದು ನೀವೇನು ದೇವರು ಅಂತ ಕರಿತೀರಾ, ದೇವ್ರಿಗೆ ಮಾಡ್ತಿರೋ ಅನ್ಯಾಯವೂ ಕೂಡ ಅಲ್ವಾ ಅದು? ದೇಶಕ್ಕೆ ಮಾಡ್ತಿರೋ ಅನ್ಯಾಯ ಅಲ್ವಾ ಅದು? ಈ ಅನ್ಯಾಯ, ಇದನ್ನು ಅನ್ಯಾಯ ಅಂತ ಅನ್ನೋದು ಮಾತ್ರ ಮಾತ್ರವೇ ನಿಜವಾದ ಮನುಷ್ಯತ್ವ, ನಿಜವಾದ ದೇಶಭಕ್ತಿ ಅಂತ ನನಗನ್ಸುತ್ತೆ. ನಿಮಗೇನನ್ಸುತ್ತೆ ತಿಳಿಸಿ. ನಮಸ್ಕಾರ.